ಬೆಂಡೆಕಾಯಿ ಅಂದ್ರೇನೆ ನಂಗದು ಇಷ್ಟವಿಲ್ಲ ಅನ್ನೋರು ಬಹಳಷ್ಟು ಜನರಿದ್ದಾರೆ. ಆದ್ರೆ ಟೈಪ್ 2 ಡಯಾಬಿಟಿಸ್ನಿಂದ ಹಿಡಿದು ಜೀರ್ಣಾಂಗಗಳ ತೊಂದರೆಯನ್ನ ಸುಧಾರಿಸುವವರೆಗೂ ಕೂಡ, ಹೃದ್ರೋಗಗಳಿಂದ ಹಿಡಿದು ಕೆಲವು ಕ್ಯಾನ್ಸರ್ಗಳನ್ನ ಗುಣಪಡಿಸುವವರೆಗೆ ಬೆಂಡೆಕಾಯಿ ಆರೋಗ್ಯಕ್ಕೆ ಬಹು ಉಪಯೋಗಿ ಅನಿಸಿದೆ. ಆ ಕುರಿತ ಡೀಟೈಲ್ಸ್ ಇಲ್ಲಿದೆ ನೋಡಿ.
ಬೆಂಡೆಕಾಯಿಯ ಬಹು ಆರೋಗ್ಯ ಪ್ರಯೋಜನಗಳೇನು ಗೊತ್ತಾ? ಉತ್ಕರ್ಷಣ ನಿರೋಧಕಗಳು, ನಾರು, ಪಿಷ್ಟ, ಖನಿಜಗಳು, ವೈಟಮಿನ್ಸ್ ಬೆಂಡೆಕಾಯಿಯಲ್ಲಿವೆ. ಟೈಪ್ 2 ಡಯಾಬಿಟೀಸ್ನಿಂದ ಹಿಡಿದು ಜೀರ್ಣಾಂಗಗಳ ತೊಂದರೆಯನ್ನ ಸುಧಾರಿಸುವವರೆಗೆ, ಹೃದಯ ರೋಗಗಳಿಂದ ಹಿಡಿದು ಕೆಲವು ಕ್ಯಾನ್ಸರ್ಗಳನ್ನ ದೂರ ಮಾಡುವವರೆಗೆ ಬೆಂಡೆಕಾಯಿ ಆರೋಗ್ಯಕ್ಕೆ ಬಹುಪಯೋಗಿ ಎನಿಸಿದೆ. ಬೆಂಡೆಕಾಯಿಯನ್ನ ಇಷ್ಟಪಟ್ಟು ತಿನ್ನೋರು ಒಂದ್ ಕಡೆಯಾದ್ರೆ, ಬೆಂಡೆಕಾಯಿಯನ್ನ ಕಷ್ಟಪಟ್ಟು ತಿನ್ನೋರು ಕೂಡ ಸಾಕಷ್ಟು ಮಂದಿ ಇದ್ದಾರೆ. ಇದನ್ನ ಬಳಸಿ ರುಚಿಕಟ್ಟಾಗಿ ಅಡುಗೆ ಮಾಡೋರು ಇರುವಂತೆಯೇ ಲೋಳೆಯ ಮುದ್ದೆ ಮಾಡಿಕೊಂಡು ಒದ್ದಾಡೋರು ಇದ್ದಾರೆ. ಇವೆಲ್ಲವಕ್ಕಿಂತ ಮುಖ್ಯವಾಗಿ ನಾವಿಂದು ಹೇಳೋದಕ್ಕೆ ಹೊರಟಿದ್ದು ಬೆಂಡೆಕಾಯಿ ಎಂಬ ಲೋಳೆ ಕೊಳವೆಯ ಆರೋಗ್ಯಕಾರಿ ಗುಣಗಳ ಬಗ್ಗೆ. ಇದರ ಪ್ರಯೋಜನಗಳ ಬಗ್ಗೆ ತಿಳಿದಾಗ ಇಂಥದ್ದೊಂದು ತರಕಾರಿ ನಮ್ಮ ಪಾಲಿಗೆ ಇದೆಯಲ್ಲ ತಿನ್ನೋದಕ್ಕೆ ಅಂತ ಸಂತೋಷವಾಗದಿದ್ರೆ ಕೇಳಿ. ಹಲವು ರೀತಿಯ ಉತ್ಕರ್ಷಣ ನಿರೋಧಕಗಳು, ಹೇರಳವಾದ ನಾರು, ಪಿಷ್ಟ, ಖನಿಜಗಳು ಮತ್ತು ವಿಟಮಿನ್ಗಳು ಬೆಂಡೆಕಾಯಿಯಲ್ಲಿವೆ. ಹಾಗಾಗಿಯೇ ಟೈಪ್ 2 ಡಯಾಬಿಟಿಸ್ನಿಂದ ಹಿಡಿದು ಜೀರ್ಣಾಂಗಗಳ ತೊಂದರೆಯನ್ನ ಸುಧಾರಿಸುವವರೆಗೆ, ಹೃದಯ ರೋಗಗಳಿಂದ ಹಿಡಿದು ಕೆಲವು ಕ್ಯಾನ್ಸರ್ಗಳನ್ನ ದೂರ ಮಾಡುವವರೆಗೆ ಬೆಂಡೆಕಾಯಿ ಆರೋಗ್ಯಕ್ಕೆ ಬಹು ಉಪಯೋಗಿ ಅನಿಸಿದೆ. ಹಾಗಾದ್ರೆ ಏನೆಲ್ಲ ಲಾಭಗಳಿವೆ ಬೆಂಡೆಕಾಯಿ ತಿನ್ನೋದ್ರಲ್ಲಿ? ಒಂದೊಂದೇ ಅಂಶಗಳನ್ನ ನೋಡ್ತಾ ಹೋಗೋಣ. ಬೆಂಡೆಕಾಯಿಯಲ್ಲಿರುವ ಕರಗಬಲ್ಲ ನಾರುಗಳು LDL ಅಥವಾ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನ ಕರಗಿಸುವಲ್ಲಿ ನೆರವಾಗ್ತವೆ. ಹಾಗಾಗಿ ಕೊಲೆಸ್ಟ್ರಾಲ್ ತೊಂದರೆಯಿಂದ ಬಳಲುತ್ತಿರುವವರು ಬೆಂಡೆಕಾಯಿಯ ಸೇವನೆಯನ್ನ ಹೆಚ್ಚಿಸಬಹುದು. ಇದರಲ್ಲಿರುವ ಕರಗದಂತಹ ನಾರುಗಳು ಜೀರ್ಣಾಂಗದ ಆರೋಗ್ಯ ಏರುಪೇರಾಗದಂತೆ ನೋಡಿಕೊಳ್ತವೆ, ಮಲಬದ್ಧತೆಯಿಂದ ಮುಕ್ತಿ ನೀಡ್ತವೆ. ಸಕ್ಕರೆಯಂಶ ಸ್ಥಿರ. ಇದರಲ್ಲಿರುವ ನಾರಿನಂಶದಿಂದಾಗಿ ರಕ್ತದಲ್ಲಿರುವ ಸಕ್ಕರೆಯ ಅಂಶವನ್ನ ಸ್ಥಿರವಾಗಿ ಇರಿಸಲು ಅನುಕೂಲ. ಪರಂಪರಾಗತವಾಗಿ ಸಕ್ಕರೆ ಅಂಶವನ್ನ ನಿಯಂತ್ರಣದಲ್ಲಿರಿಸಲು ಇದನ್ನ ಬಳಸಲಾಗುತ್ತೆ. ಆಹಾರ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗುವುದನ್ನ ನಿಧಾನವಾಗಿಸಿ ಸಕ್ಕರೆಯಂಶ ಏರಿಳಿತ ಆಗದಂತೆ ತಡೆಯುವ ಸಾಧ್ಯತೆ ಬೆಂಡೆಕಾಯಿಗಿದೆ. ಇದರಲ್ಲಿರುವ ವಿಟಮಿನ್ ಎ ಅಂಶವು ಕಣ್ಣಿನ ಆರೋಗ್ಯ ರಕ್ಷಣೆಯಲ್ಲಿ ಒಳ್ಳೆಯ ನೆರವು ನೀಡುತ್ತೆ. ಕಾರ್ನಿಯ ರಕ್ಷಣೆಗೆ ಬೇಕಾದ ಅಂಶಗಳು ಬೆಂಡೆಕಾಯಿಯಲ್ಲಿವೆ. ಇದಲ್ಲದೆ ಕಣ್ಣಿನ ಸೋಂಕುಗಳನ್ನ ದೂರ ಮಾಡುವಂತ ಸಾಧ್ಯತೆಯೂ ಈ ತರಕಾರಿಗಿದೆ. ಕೇಶ, ಚರ್ಮ ಕಾಂತಿಯುತ. ಚರ್ಮದ ಕಾಂತಿ ಹೆಚ್ಚಳಕ್ಕೂ ಇದು ಕೊಡುಗೆಯನ್ನು ನೀಡುತ್ತೆ. ಕೂದಲಿನ ಬೆಳವಣಿಗೆಗೆ ಬೇಕಾದಂಥ ಖನಿಜಗಳು ಮತ್ತು ವಿಟಮಿನ್ಗಳು ಕೂಡ ಇದರಲ್ಲಿ ವಿಪುಲವಾಗಿವೆ. ಜೊತೆಗೆ ವಿಟಮಿನ್ ಸಿ ಅಧಿಕವಾಗಿದ್ದು ಕೊಲಾಜಿನ್ ಹೆಚ್ಚಳಕ್ಕೆ ಅನುಕೂಲವಾಗುತ್ತೆ. ಇದರಿಂದ ಚರ್ಮದ ಸುಕ್ಕು ನಿವಾರಣೆಯಾಗಿ ವಯಸ್ಸಾದಂತೆ ಕಾಣುವುದನ್ನ ಮುಂದೂಡಬಹುದು. ಬೆಂಡೆಕಾಯಿಯಲ್ಲಿ ವಿಟಮಿನ್ ಸಿ ವಿಪುಲವಾಗಿದೆ. ಇದು ಬಿಳಿ ರಕ್ತ ಕಣಗಳ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಈ ಬಿಳಿ ರಕ್ತ ಕಣಗಳು ವಿಪುಲವಾಗಿ ಇದ್ದಷ್ಟು ಸೋಂಕುಗಳಿಂದ ದೇಹವನ್ನ ರಕ್ಷಿಸಿಕೊಳ್ಳಲು ಅನುಕೂಲವಾಗುತ್ತೆ.
ಜೊತೆಗೆ ಬೆಂಡೆಕಾಯಿಯನ್ನ ಪ್ರೀಬಯಾಟಿಕ್ ಅಂತಲೇ ಪರಿಗಣಿಸಲಾಗಿದೆ. ಅಂದರೆ ಹೊಟ್ಟೆಯಲ್ಲಿರುವ ಉತ್ತಮ ಬ್ಯಾಕ್ಟೀರಿಯಾಗಳನ್ನ ಹೆಚ್ಚಿಸಲು ಇದು ನೆರವಾಗುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿಯ ಹೆಚ್ಚಳಕ್ಕೂ ಕೂಡ ಸಹಾಯವಾಗುತ್ತೆ ಅಂತವೇ ಅಧ್ಯಯನಗಳು. ಇನ್ನು ಕೆಂಪು ರಕ್ತ ಕಣಗಳ ಹೆಚ್ಚಳಕ್ಕೆ ಅಗತ್ಯವಾದ ಅಂಶವೆಂದು ಫೋಲೇಟ್ ಅನ್ನ ಪರಿಗಣಿಸಲಾಗಿದೆ. ಇದರಿಂದ ರಕ್ತಹೀನತೆಯನ್ನ ನಿವಾರಿಸಬಹುದು. ಇದಲ್ಲದೆ ಹೊಟ್ಟೆಯಲ್ಲಿರುವ ಭ್ರೂಣದ ಬೆಳವಣಿಗೆಗೆ ಫೋಲೇಟ್ ಅತಿ ಮುಖ್ಯ. ಇಷ್ಟೆಲ್ಲ ಪ್ರಯೋಜನಗಳನ್ನ ಹೊಂದಿರೋ ಫೋಲೇಟ್ ಅಂಶ ಬೆಂಡೆಕಾಯಿಯಲ್ಲಿ ದೊರೆಯುತ್ತೆ. ಇನ್ನು ಬೆಂಡೆಕಾಯಿಯಲ್ಲಿ ವಿಟಮಿನ್ ಕೆ ಮತ್ತು ಕ್ಯಾಲ್ಸಿಯಂ ಅಂಶವಿದೆ. ಇದರಿಂದ ಮೂಳೆಗಳ ಬಲವರ್ಧನೆಗೆ ಅನುಕೂಲ ದೊರೆಯುತ್ತೆ. ಜೊತೆಗೆ ಪೊಟ್ಯಾಷಿಯಂ, ಮೆಗ್ನೀಷಿಯಂನಂತಹ ಖನಿಜಗಳು ಇರುವುದರಿಂದ ಮೂಳೆಗಳು ಟೊಳ್ಳಾಗದಂತೆ, ಸಾಂದ್ರತೆ ಕಡಿಮೆಯಾಗದಂತೆ ಕಾಪಾಡೋದು ಕೂಡ ಸುಲಭವಾಗುತ್ತೆ. ಇನ್ನು ಕರುಳಿನ ಸೋಂಕು ನಿವಾರಣೆ. ಎಳೆಯ ಬೆಂಡೆಕಾಯಿಗಳಲ್ಲಿರುವ ಪಾಲಿಸ್ಯಾಕರೈಡ್ಗಳು ಜೀರ್ಣಾಂಗಗಳಲ್ಲಿರುವ ಸೋಂಕುಗಳ ನಿವಾರಣೆಗೆ ಉಪಯುಕ್ತ. ಕರುಳಿನ ಗೋಡೆಗೆ ಅಂಟಿಕೊಳ್ಳುವಂತಹ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ಅಂಟಿನ ಅಂಶವನ್ನ ಲುಪ್ತಗೊಳಿಸುವ ಸಾಮರ್ಥ್ಯ ಇವುಗಳಿಗಿದೆ. ಈ ರೀತಿಯಾಗಿ ಎಷ್ಟೋ ಜನರು ಇಷ್ಟಪಡದ ಅಸಡ್ಡೆ ಮಾಡುವ ಬೆಂಡೆಕಾಯಿಯಲ್ಲಿಯೇ ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳಿವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.